ನೋಡಿ, ಎರಡು ಹಸು ಹಾಸನ ಹೋಗ್ತಿದ್ದಾವೆ. ಹಾಸನ, ಹಾಸನದಲ್ಲಿ ಜಾವಗಲ್, ಜಾವಗಲ್ ಹೋಗ್ತಾ ಎರಡು ಹಸು, ದೊಡ್ಡ ಹಸು.
ಜಾವಗಲ್ಲ.
ಬಿಡೆ ತೋರಿಸಿದ ಹಸು ಇಲ್ಲ ತೋರಿಸ್ತೀವಿ. ಗಾಡಿ ಏನಿ ಅಭಿ?
हाँ आ रही.
गाड़ी लगा दी,
हाँ आ रही आ रही.
आई नहीं अभी,
ಚಲೋ ಚಲೋ.
नहीं नहीं आई नहीं आ रही इधर
आ रही है।
ಹೋಗ್ತಿದೆ. ಹಾಂ, ಖಡ ಕರೋ, ಹಾಂ, ವಿಡಿಯೋ ಕರ.
ಇಲ್ಲೇ ನಿಲ್ಸ್ಕೊಳ್ಳಿ.
ಏಯ್ ರಾಣಿ,
इसको बात मान लो, पाइप में पाइप में पाइप में पाइप पाइप में
नहीं छोड़ा, इधर खड़ा करो ओके. इधर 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 ला, इधर ला,
ऐसे नहीं रुकेगा ये। है
ಅಯ್ಯೋ
है बांध दो यार इसे, रुकेगी नहीं ये।
इधर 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 बंद, इधर बंद.
ಬಂದ.
ದೇಖೋ ಭೈ, ನೋಡಿ ಹಸು ಹೇಗಿದೆ. ಆಲ್ಮೋಸ್ಟು ಮೂವತ್ತೈದು ಲೀಟ್ರ್ ಫಸ್ಟ್ ಕೊಟ್ಟಿದೆ. ಈ ಸಲ ಮೂವತ್ತೈದರ ಮೇಲೆ ನಲವತ್ತು ಕೊಡ್ಬೋದು. ಬಹಳ ಕ್ವಾಲಿಟಿ ಬ್ರೀಡು, ಭಾಳ ಅಂದರೆ ಭಾಳ ಕ್ವಾಲಿಟಿ ಬ್ರೀಡ್. ನೋಡಿ ಫೇಸ್ ಕ್ವಾಲಿಟಿ ನೋಡಿ ಹೆಂಗಿದೆ. ಚಲೋ ಥೋಡ ಆಗಿದೆ. ಫೇಸ್ ಕ್ವಾಲಿಟಿ ನೋಡಿ, ಹೈಟ್ ನೋಡಿ, ವೇಟ್ ನೋಡಿ, ಭಾಳ ದೊಡ್ಡ ಹಸು. ಯಾರ ಅದೃಷ್ಟದಲ್ಲಿದೆ ಗೊತ್ತಿಲ್ಲ. ಇದೊಂದು ಅವೈಲೇಬಲ್ ಇದೆ. ಎಲ್ಲ ಹಸುಗಳಿದೆ ನೋಡಿ. ದೊಡ್ಡ ಫಾರ್ಮಲ್ಲಿ ಬೆಳೆದಿರೋಂಥ ಹಸು ನೋಡಿ ಹೆಂಗೆ ಕಾಣ್ತಾ ಇದೆ. ಬೇಕಾದವರು ಹಸುನ ಬುಕ್ ಮಾಡ್ಕೋಬೋದು. ಇದ್ರ ಬೆಲೆ ಒಂದು ಲಕ್ಷದ ಎಂಬತ್ತೈದು ಸಾವಿರ. ದೊಡ್ಡ ಹಸು ಒಂದು ಲಕ್ಷ ಎಂಬತ್ತೈದು ಸಾವಿರ. ಚಿಂತಾಮಣಿ, ಕೋಲಾರ ಈ ಕಡೆ ಎಲ್ಲ ಈ ಥರ ಹಸು ಬಿಡಲ್ಲ. ನಮ್ಮ ಹಾಸನದವರಿಗೂ ನೋಡಿ ಹಸು ಯಾವ ರೀತಿ ಇದೆ ಅಂತ.